ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ. ನಾನಿವತ್ತು ಅಪ್ಪರ್ ಲಿಪ್ಸ್ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದಂತ ತೋರಿಸ್ತಾ ಇರುವಂಥದ್ದು ಬೆಸ್ಟ್ ಟಿಪ್ಸ್ ನೋಡಿ ಸ್ನೇಹಿತರೆ. ನೋವಾಗದೇ ಅಪ್ಪರ್ ಲಿಪ್ಸ್ ಯಾವ ರೀತಿ ಕ್ಲೀನ್ ಮಾಡ್ಕೋಬೋದಂತ ನೋಡೋಣ. ಹಾಗೆ ಸ್ನೇಹಿತರೆ, ನಿಮ್ಮ ಅನ್ವಾಂಟೆಡ್ ಹೇರ್ ಎಲ್ಲೇ ಇರಲಿ ಅದನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ನೇಹಿತರೆ ವೀಕ್ಷಕರೇ, ಇವತ್ತಿನ ವಿಡಿಯೋ ನೀವು ಕೂಡ ನೋಡ್ಕೊಂಡು ಹೋಗಿ. ಈಸಿಯಾಗಿರುವಂಥದ್ದು, ಹಾಗೆ ನಾವು 1 ರೂಪಾಯಿ ಕೂಡ ಖರ್ಚು ಮಾಡುವಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ. ಹಾಗಿದ್ರೆ ತಡ ಮಾಡದೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹೋಗಿ ನೋಡೋಣ ಬನ್ನಿ ವೀಕ್ಷಕರೇ. ಇವಾಗ ಸ್ನೇಹಿತರೆ, ಫಸ್ಟಿಗೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ಸಣ್ಣದಾಗಿರುವಂಥ ಬಟ್ಲು ತೊಗೋಬೇಕು. ಇವಾಗ ಈ ಬಟ್ಲಲ್ಲಿ ಸ್ನೇಹಿತರೆ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ನಮ್ಮ ಬ್ಯೂಟಿಗೆ ತುಂಬಾ ಒಳ್ಳೆಯದು, ನಮ್ಮ ಸ್ಕಿನ್ ಕೂಡ ಗ್ಲೋ ಮಾಡುತ್ತೆ, ನಮಗೆ ಯಾವುದೇ ಸಮಸ್ಯೆ ನಮ್ಮ ಸ್ಕಿನ್ ಮೇಲೆ ಇದ್ದರೂ ಕೂಡ ಅದನ್ನು ಚೆನ್ನಾಗಿ ಕೇರ್ ಮಾಡುತ್ತೆ. ಹಾಗೆ ಸ್ನೇಹಿತರೆ, ಇದನ್ನು ನಾನು 1.5 ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ, ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆ ನಾವು ಒಂದು 3ರಿಂದ 4 ಹನಿ ಹಾಕಬೇಕು. ನಮ್ಮ ಸ್ಕಿನ್ ಡ್ರೈ ಸ್ಕಿನ್ ಆದರೂ ಕೂಡ ಸಾಫ್ಟ್ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ ಮೇಲಿರುವಂಥ ಅನ್ವಾಂಟೆಡ್ ಹೇರ್ ಕೂಡ ರಿಮೂವ್ ಮಾಡುತ್ತೆ. ಅದು ಯಾವ ರೀತಿ ಅಂತ ನೋಡಿ. ಇದಕ್ಕೆ ನಾನು ಸ್ವಲ್ಪ ಹನಿ ಹಾಕ್ತಾಯಿದ್ದೀನಿ ನೋಡಿ. ಹನಿ ಕೂಡ 1-1.5 ಸ್ಪೂನಷ್ಟು ಹಾಕ್ಕೊಳ್ಳಿ. ಈ ನಮ್ಮ ಜೇನುತುಪ್ಪ ಇರುವಂಥ ಸ್ನೇಹಿತರೆ, ಇದನ್ನು ನಮ್ಮ ಕೂದಲು ಎಲ್ಲೆಲ್ಲಿ ಅನ್ವಾಂಟೆಡ್ ಹೇರ್ ಸಣ್ಣ ಸಣ್ಣದಾಗಿ ಬರುತ್ತಲ್ವ, ಅದು ಕೂಡ ರಿಮೂವ್ ಮಾಡೋದಕ್ಕೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಇದಕ್ಕೆ ಹನಿ ಹಾಕ್ತಾಯಿದ್ದೀನಿ. ಈ ಹನಿ ತುಂಬಾ ಒಳ್ಳೆಯದಾಗಿ ವರ್ಕ್ ಮಾಡುತ್ತೆ ನಮ್ಮ ಸ್ಕಿನ್ ಮೇಲೆ. ಹಾಗಾಗಿ ಇದನ್ನು ನಾವು ಇವಾಗ 1 ಸ್ಪೂನಷ್ಟು ಹಾಕಿರುವಂಥ ಹನಿ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡಬೇಕು. ಈ ಹಿಟ್ಟಿನಲ್ಲಿ ಹಾಕಿರುವಂಥ ಕೊಬ್ಬರಿ ಎಣ್ಣೆ ಡ್ರಾಪು ಮತ್ತು ಈ ಹನಿ ಪರ್ಫೆಕ್ಟಾಗಿ ಎಲ್ಲನೂ ಕೂಡ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ ಸ್ನೇಹಿತರೆ. ನೋಡಿ, ನಾವು ಹೊರಗಡೆ ಹೋಗಿ ಅಪ್ಪರ್ ಲಿಪ್ಸ್ ಮಾಡ್ಕೊಂಡು ಬರ್ತೀವಿ, ಅದು ನೋವು ಕೂಡ ಆಗುತ್ತೆ ಅಲ್ವಾ. ಅದ್ರ ಬದಲಾಗಿ ನಾವು ಮನೆಯಲ್ಲಿ ನೋವು ಆಗದೇ ಈ ಥರವಾಗಿ ಕೂಡ ಕ್ಲೀನ್ ಮಾಡ್ಕೋಬೋದು ಅಪ್ಪರ್ ಲಿಪ್ಸು. ತುಂಬಾ ಈಸಿಯಾಗಿ ನಮ್ಮ ಅಪ್ಪರ್ ಲಿಪ್ಸ್ ರಿಮೂವ್ ಆಗುತ್ತೆ ನೋಡಿ ಚೆನ್ನಾಗಿ ಕೂದಲುಗಳು. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡಿ, ಒಂದು ಸರ್ತಿ ಟ್ರೈ ಮಾಡಿ, 2 ಸರ್ತಿ ಟ್ರೈ ಮಾಡಿ. ನಿಮಗೆ ಯಾವಾಗ ನೋಡಿ ಒಂದು ಸರ್ತಿ ಟ್ರೈ ಮಾಡಿದ್ಮೇಲೆ ನಿಮಗೂ ಕೂಡ ಇಷ್ಟ ಆದಮೇಲೆ ಮತ್ತೆ ಮತ್ತೆ ನೀವು ಇದೇ ರೀತಿಯಾಗಿ ಟಿಪ್ಸ್ ಫಾಲೋ ಮಾಡ್ತೀರಾ ನೋಡಿ. ಇವಾಗ ಇದು ಪರ್ಫೆಕ್ಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಎಲ್ಲಿವರೆಗೂ ಅಂದರೆ ನೋಡಿ, ಈ ಥರವಾಗಿ ಇದು ರೆಡಿ ಆಗಬೇಕು, ಒಂದು ಉಂಡೆ ಥರ ನಮಗೆ ರೆಡಿ ಆಗಿರಬೇಕು. ಅಲ್ಲಿವರೆಗೂ ನಾವು ಇದು ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇದು ಎಷ್ಟು ಜೇನುತುಪ್ಪ ಹಾಕಿರ್ತೀವಲ್ವ, ಅದು ತುಂಬಾ ನಮಗೆ ಅಪ್ಪರ್ ಲಿಪ್ಸ್ಗೆ ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದು ಯಾವ ರೀತಿ ಅಂತ ನೋಡಿ ಗೊತ್ತಾಗುತ್ತೆ ನಿಮಗೂ ಕೂಡ. ಇವಾಗ ನೋಡಿ, ಇದು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಆದರೂ ಕೂಡ ನಾವು ಕೈಯಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಒಂದು ಉಂಡೆ ರೀತಿ ರೆಡಿ ಮಾಡ್ಕೋಬೇಕಾಗತ್ತೆ. ನಿಮಗೆ ಸ್ವಲ್ಪ ಕಡಿಮೆ, ಸ್ವಲ್ಪ ಜೇನುತುಪ್ಪ ಜಾಸ್ತಿ ಆದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ.
ಈ ಥರವಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ನಾನು ಕಡಲೆ ಹಿಟ್ಟಿದ್ರಲ್ಲಿ ಮಿಕ್ಸ್ ಮಾಡ್ಕೊಂಡು ತಗೊಳ್ತೀನಿ. ಯಾಕಂದರೆ ತುಂಬಾ ಇದು ಚೀಟವಾಗುತ್ತೆ, ಅದು ನಮ್ಮ ಸ್ಕಿನ್ ಮೇಲೆ ಅಪ್ಪರ್ ಲಿಪ್ಸ್ ರಿಮೂವ್ ಮಾಡೋದಕ್ಕೆ ಕೆಲಸ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಯಾವಾಗ ಸೇರಿಸ್ಕೊತೀನಿ ಅಂತ ತೋರಿಸ್ತೀನಿ. ಇವಾಗ ಇದು ನೋಡಿ, ನನ್ನ ಇರುವಂಥ ಅಪ್ಪರ್ ಲಿಪ್ಸ್ ಯಾವ ರೀತಿ ಸಣ್ಣ ಸಣ್ಣದಾಗಿ ಬಂದಿರುವಂಥದ್ದಲ್ವ, ಅದನ್ನು ರಿಮೂವ್ ಮಾಡೋದು ಯಾವ ರೀತಿ ಅಂತ ನೋಡಿ. ಫಸ್ಟಿಗೆ ನಮ್ಮ ಅಪ್ಪರ್ ಲಿಪ್ಸ್ ಮೇಲೆ ಹಚ್ಕೊಂಡು ನೋಡಬೇಕು, ಚೆನ್ನಾಗಿ ಕೂತ್ಕೊಳ್ತಾ ಇಲ್ಲ ಅಂತ ನೋಡ್ಕೋಬೇಕು. ಇಲ್ಲ ಕೂತ್ಕೊಳ್ತಾ ಇಲ್ಲ ಅಂದರೆ ನಾವು ಅದಕ್ಕೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಇದನ್ನು ಉಂಡೆ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಈ ಥರ ನಾವು ರೌಂಡಾಗಿ ಉಂಡೆ ರೆಡಿ ಮಾಡ್ಕೊಂಡಿರ್ತೀವಲ್ವ, ಇದನ್ನು ಈ ಥರ ಚೆನ್ನಾಗಿ ಮುಖದ ಮೇಲೆ ನೋಡಿ, ಅಪ್ಪರ್ ಲಿಪ್ಸ್ ಎಲ್ಲಿ ಬಂದಿರುತ್ತಲ್ವ ಅಲ್ಲಿ ಈ ಥರ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ನಮ್ಮ ತುಟಿ ಮೇಲಿರುವಂಥದ್ದು ಆಗಲಿ ಮತ್ತು ನಮ್ಮ ಈ ಥರ ಇರುವಂಥ ಅಪ್ಪರ್ ಲಿಪ್ಸ್ ಮೇಲೆ ಏನಾಗುತ್ತೆ ಅಂದರೆ ಚೆನ್ನಾಗಿ ಮೆತ್ಕೊಂಡ್ಮೇಲೆ ಈ ಥರ ರೌಂಡಾಗಿ ನಾವು ಸುತ್ತ ಹಾಕ್ತಾ ಇರ್ತೀವಲ್ವ, ಅದೇನಾಗುತ್ತೆ ಅಂದರೆ ಎಲ್ಲನೂ ಕೂಡ ರಿಮೂವ್ ಆಗ್ತಾ ಬರುತ್ತೆ. ಹಾಗಾಗಿ ಈ ಥರವಾಗಿ ರೆಡಿ ಮಾಡಿಕೊಂಡು ನಾವು ಈ ಥರ ಮಾಡ್ಕೋಬೇಕಾಗತ್ತೆ ನೋಡಿ. ನೋವಾಗಲ್ಲ ಸ್ನೇಹಿತರೆ, ಜೇನುತುಪ್ಪ ಮತ್ತು ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಅದೇನಾಗುತ್ತೆ ಅಂದರೆ ಸ್ವಲ್ಪ ಮೆತ್ಕೊಳ್ಳೋದ್ಮೇಲೆ ಅದು ಸ್ವಲ್ಪ ಸಣ್ಣ ಸಣ್ಣದಾಗಿರುವಂಥ ಕೂದಲು ಎಲ್ಲನೂ ಕೂಡ ರಿಮೂವ್ ಆಗ್ತಾ ಬರುತ್ತೆ. ನೋಡಿ, ತುಂಬಾ ನನಗೆ ಜಿಗುಟವಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡ್ರೆ ಸ್ವಲ್ಪ ಅದಕ್ಕೆ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು ಅಂತ ಹೇಳಿದ್ದೀನಲ್ವ. ನೋಡಿ, ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ನಾನು ಮಿಕ್ಸ್ ಮಾಡಿ ಹಚ್ತಾ ಇದ್ದೀನಿ ನೋಡಿ. ಈ ಥರ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ. ಈಗ ನೋಡಿ, ಈ ಥರ ಮಾಡ್ಕೋಬೇಕಾಗತ್ತೆ ನೋಡಿ, ಎಲ್ಲನೂ ಕೂಡ ರಿಮೂವ್ ಆಗುತ್ತೆ, ಇದರಲ್ಲಿ ಬರುತ್ತೆ ಎಲ್ಲನೂ ಕೂಡ ಕೂದಲು ಸಣ್ಣ ಸಣ್ಣದಾಗಿರುವಂಥದ್ದು. ಇವಾಗ ಇನ್ನೊಂದು ಸ್ವಲ್ಪ ನಾನು ಕಡಲೆ ಹಿಟ್ಟು ತೊಗೊಳ್ತೀನಿ ಅಂತ ಹೇಳಿದ್ದಲ್ವ, ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಹಿಟ್ಟಿನಲ್ಲಿ ಚೆನ್ನಾಗಿ ರೌಂಡ್ ಮಾಡ್ಕೊಂಡು ತಗೊಳ್ಳಿ. ಇವಾಗ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಗಟ್ಟಿ ಅಂದರೆ ಅಷ್ಟು ನಾರ್ಮಲಿಗೆ ಆಗುತ್ತೆ ಅದು ಸ್ವಲ್ಪ ಗಟ್ಟಿ. ಇದು ಜೇನುತುಪ್ಪ ಹಾಕಿರ್ತೀವಲ್ಲ, ಅದೇನಾಗುತ್ತೆ ಅಂದರೆ ಸ್ವಲ್ಪ ತೆಳುವಾಗ್ತಾ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟಿನಲ್ಲಿ ಮತ್ತೆ ಸ್ವಲ್ಪ ಎದ್ದುಕೊಂಡು ಇವಾಗ ನೋಡಿ, ಅಪ್ಪರ್ ಲಿಪ್ಸ್ ಮೇಲೆ ನಾವು ಈ ರೀತಿ ಅದು ಅಂಟಿಸ್ಬೇಕು. ನೋಡಿ, ಚೆನ್ನಾಗಿ ಮೆತ್ಕೊಳ್ಳುತ್ತೆ ಅದು. ನೋಡಿ, ಈ ಥರವಾಗಿ ಎಲ್ಲಿ ಅಪ್ಪರ್ ಲಿಪ್ಸ್ ಎಲ್ಲಿ ಇರುತ್ತಲ್ವ ಅಲ್ಲೆಲ್ಲ ಕಡೆ ಚೆನ್ನಾಗಿ ಈ ಥರ ನಾವು ಮೆತ್ತಿಸ್ಕೋಬೇಕು. ವ್ಯಾಕ್ಸಿಂಗ್ ಯಾವ ರೀತಿ ಮಾಡ್ತಾರಲ್ವ ಅದೇ ರೀತಿಯಾಗಿ ಕೂಡ ಇದು ಸ್ವಲ್ಪ ಅಪ್ಪರ್ ಲಿಪ್ಸ್ ಮೇಲೆ ಈ ಥರವಾಗಿ ನಾವು ಮೆತ್ಕೋಬೇಕು. ಆ ಥರ ಸ್ವಲ್ಪ ಮೆತ್ಕೊಳ್ಳಿ, ಚೆನ್ನಾಗಿ ಪ್ರೆಸ್ ಮಾಡಿಬಿಡಿ. 1, 2, 3 ನಿಮಿಷ ನಿಮಗೆ ಮೆತ್ಕೊಳ್ತಾನೆ ಇಲ್ಲ ಅಂದರೆ ನೀವು ಸ್ವಲ್ಪ ಕೈಗೆ ಕಡಲೆ ಹಿಟ್ಟು ಹಚ್ಕೊಂಡು ಈ ಥರವಾಗಿ ಒತ್ತಿದ್ರೆ ಸಾಕು, ಚೆನ್ನಾಗಿ ಮೆತ್ಕೊಳ್ಳುತ್ತೆ. ಈ ಥರ ನೋಡಿ, ಚೆನ್ನಾಗಿ ಮೆತ್ಕೊಂಡಾದಮೇಲೆ ನಾವು ಇವಾಗ ಇದು ಯಾವ ರೀತಿಯಾಗಿ ರಿಮೂವ್ ಮಾಡ್ಬೇಕಂತ ತೋರಿಸ್ತೀನಿ ನೋಡಿ. ಒಂದು 5 ನಿಮಿಷ ಇಟ್ಟರೆ ಸಾಕು, 5ರಿಂದ 10 ನಿಮಿಷ ಇಟ್ಕೊಂಡ್ರೆ ಚೆನ್ನಾಗಿ, ಇಲ್ಲಾಂದರೆ 5 ನಿಮಿಷ ಇಟ್ಕೊಂಡ್ರೆ ಸಾಕು. ಇವಾಗ ನೋಡಿ, ಅಪೋಸಿಟ್ ಸೈಡ್ ಈ ರೀತಿ ರೌಂಡ್ ಮಾಡ್ತಾ ಹೋಗಬೇಕು ಈ ಥರವಾಗಿ.
ಈ ಥರ ರೌಂಡಾಗಿ ಮಾಡ್ತಾ ಹೋದರೆ ನೋಡಿ ಈ ಥರ ಮೆತ್ಕೊಳ್ಳುತ್ತೆ ಅದು. ಈ ಥರ ಮೆತ್ಕೊಂಡಿರೋಂಥದ್ದೇ ನಮಗೆ ಅಪ್ಪರ್ ಲಿಪ್ಸ್ ಕ್ಲೀನ್ ಆಗುತ್ತೆ ನೋಡಿ ಈ ಥರವಾಗಿ. ನೋಡಿ ಈ ಥರ ಮಾಡಿದ್ರೆ ನಮ್ಮ ಅಪ್ಪರ್ ಲಿಪ್ಸ್ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯ್ತಂತ. ಇವಾಗ ನಾನು ಏನು ಮಾಡ್ತೀನಂದರೆ ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡು ಅದು ಕೂಡ ಚೆನ್ನಾಗಿ ನಾನು ಸ್ವಲ್ಪ ಅದ್ರ ಮೇಲೆ ಸ್ವಲ್ಪ ಈ ರೀತಿ ಒರೆಸಿದ್ದೀವಿ ಅಂದರೆ ಅದು ಎಲ್ಲನೂ ಕೂಡ ಉಳಿದಿರೋಂಥದ್ದೆಲ್ಲ ಕೂಡ ಕ್ಲೀನ್ ಆಗುತ್ತೆ ನೋಡಿ. ನೀವು ಕಡಲೆ ಹಿಟ್ಟು ಕೂಡ ಒರೆಸ್ಕೋಬೋದು, ಇಲ್ಲಾಂದರೆ ನೀವು ಪೌಡ್ರು ಕೂಡ, ಪೌನ್ಸ್ ಪೌಡ್ರ್ ಇರುತ್ತಲ್ವ ಅದು ಕೂಡ ಹಚ್ಚಿ ಈ ಥರ ಕಾಟನ್ ಬಟ್ಟೆಯಿಂದ ಕೂಡ, ಕಾಟನ್ ಇರುತ್ತಲ್ವ ಕಾಟನಿಂದ ಕೂಡ ಕ್ಲೀನ್ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಪರ್ಫೆಕ್ಟಾಗಿ ಅಪ್ಪರ್ ಲಿಪ್ಸ್ ಯಾವ ರೀತಿ ಕ್ಲೀನ್ ಮಾಡ್ಬೋದಂತ. ತುಂಬಾ ಈಸಿ ಇರುವಂಥದ್ದು ಸ್ನೇಹಿತರೆ. ಮನೇಲಿರುವಂಥದ್ದು ಯೂಸ್ ಮಾಡಿಕೊಂಡು ಅಪ್ಪರ್ ಲಿಪ್ಸ್ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಹಾಗಿದ್ರೆ ಮುಖದ ಮೇಲೆ ಎಲ್ಲೇ ಇರುವಂಥ ಅನ್ವಾಂಟೆಡ್ ಹೇರ್ ಈ ಥರವಾಗಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಅದು ಮತ್ತೆ ನಾವು ವೇಸ್ಟಾಗಿ ಬಿಸಾಕಬಾರ್ದು, ನಮಗೆ ಯೂಸ್ ಮಾಡೋದಕ್ಕೆ ಬರುತ್ತೆ ನೋಡಿ. ಈ ಥರ ಮೇಲಿನ ಚೆನ್ನಾಗಿ ಮತ್ತೊಂದು ಸರ್ತಿ ರೌಂಡಾಗಿ ನಾನು ಎಲ್ಲ ಕಡೆ ತಿರುಗುತ್ತಾ ಇದ್ದೀನಿ. ಈ ಥರ ತಿರುಗಿದ್ರೆ ನೋಡಿ ಅಪ್ಪರ್ ಲಿಪ್ಸ್ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ಹಾಗಿದ್ರೆ ತಡ ಮಾಡದೆ ವೀಕ್ಷಕರೇ ಟ್ರೈ ಮಾಡಿ. ಈ ಥರ ಯೂಸ್ಫುಲ್ ಅಂತ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ ಎಲ್ರಿಗೂ ಕೂಡ.